The Federal ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಮತ್ತೊಂದು ವಿಶೇಷ ಕಾರ್ಯಕ್ರಮ ಮತ್ತು ವಿಶೇಷ ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಕೊಡಗು ಮೂಲದ ಬಿಜೆಪಿ ಕಾರ್ಯಕರ್ತ ವಿನಯ ಸೋಮಯ್ಯ ಯಾವುದೋ ಫೇಸ್ಬುಕ್ ಪೋಸ್ಟ್ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಅವರು ಯಾವುದೋ ಒಂದು ವಾಟ್ಸ್ಆಪ್ ಗ್ರೂಪಿನಲ್ಲಿ ಅವರು ಅಡ್ಮಿನ್ ಆಗಿದ್ದಿದ್ದು, ಅದರ ರಿಲೇಟೆಡ್ ಆಗಿ ಅವರ ಮೇಲೆ ಒಂದು ಕೇಸ್ ದಾಖಲಾಗಿದ್ದು. ಈ ವಿಚಾರ ಈಗ ರಾಜ್ಯ ರಾಜಕೀಯ ಹಾಗೂ ಸಾಮಾಜಿಕವಾಗಿ ಬಹಳ ಚರ್ಚೆ ನಡೆಸುವಂತ ವಿಚಾರವಾಗಿದೆ. ಇವತ್ತಿನ ಈ ವಿಚಾರದ ಬಗ್ಗೆ ಇವತ್ತು ಚರ್ಚೆ ನಡೆಸೋದಕ್ಕೆ ಹಿರಿಯ ನ್ಯಾಯವಾದಿಯಾಗಿದ್ದ ಶಾಜಿ ವರ್ಗೀಸ್ ಅವರು ನಮ್ಮ ಜೊತೆಗಿದೆ. ಕಾರ್ಯಕ್ರಮಕ್ಕೆ ಸ್ವಾಗತ ಶಾಜಿ ವರ್ಗೀಸ್.
ನಮಸ್ತೆ.
ಸರ್, ವಿನಯ್ ಸೋಮಯ್ಯ ಅವರ ಪ್ರಕರಣದಲ್ಲಿ sir, actually WhatsApp group admin ಆಗಿದ್ದವರು ಅವರು ವಾಟ್ಸ್ಆಪ್ ಗ್ರೂಪ್ ನ ಅಡ್ಮಿನ್ ಆಗಿದ್ದವರನ್ನ ಮೇಲೆ ಕೇಸ್ ಹಾಕ್ಬೋದು ಅನ್ನೋದು ಒಂದು ನಿಮ್ಗೆ ಮೊದಲ ಪ್ರಶ್ನೆ. ಆದ್ರೆ ಇದಕ್ಕೆ ಈ ಪ್ರಕರಣವನ್ನು ದಾಖಲಿಸುವಾಗ ಇರುವಂತ ಕಾನೂನು ಪ್ರಕ್ರಿಯೆಗಳು ಹೇಗಿದೆ ಸರ್, ಅದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿವರಿಸಿ.
ಈಗ ಅದು ವಾಟ್ಸಪ್ ಅಡ್ಮಿನ್ ಅವ್ರದೇ ರೆಸ್ಪಾನ್ಸಿಬಿಲಿಟಿ ಫುಲ್ಲು.
ಓಕೆ
ಯಾವುದೇ ಗ್ರೂಪ್ ಅಲ್ಲಿ ಒಂದು ವಾಟ್ಸಪ್ ಮಾಡಿದ್ರೆ anything happens in that group, it is the responsibility of the WhatsApp admin.
Okay ಇದಕ್ಕೆ
WhatsApp admin ಯಾಕಂದ್ರೆ ಅವರೇ ಅಲ್ಲ, ಅವರೇ ಆ ಗ್ರೂಪ್ ನ ಫಾರ್ಮ್ ಮಾಡಿ ಆ ಗ್ರೂಪ್ ಅಲ್ಲಿ ಎಂತ ಏನಾದ್ರೂ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಆಗ್ಲಿ ಏನಾದ್ರು ಇದ್ರೆ is also liable for that. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ, ಸುಮಾರು ಡಿಸ್ಕಷನ್ ಆಗಿದೆ ಕೊಡಗು ಡೆವಲಪ್ಮೆಂಟ್ ಬಗ್ಗೆ ಅದಿದ್ರಲ್ಲ, ಅದನ್ನ ಒಂದು ವ್ಯಕ್ತಿತ್ವವಾಗಿ ತಗೊಂಡ್ಬಿಟ್ಟಿದ್ದಾರೆ ಅವರು.
Okay okay
It is been taken as a personal, ಇದ್ರಲ್ಲಿ ಪರ್ಸನಲ್ ಆಗಿ ತಗೊಂಡು ಈ ಒಂದು ಇನ್ಸಿಡೆಂಟ್, ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿದೆ ಅದು.
ಶಾಜಿ ಸರ್, ಈಗ ಇಂಥ ಪ್ರಕರಣಗಳಲ್ಲಿ ಅಂದ್ರೆ ಪೊಲೀಸರು FIR ದಾಖಲಿಸುವಾಗ ಅವರು ಯಾವ ರೀತಿ ಕಾನೂನು ಪ್ರಕ್ರಿಯೆ ತೆಗೆದುಕೊಳ್ಬಹುದು? ಯಾಕಂದ್ರೆ ಈಗ ಆರೋಪ ಮಾಡಿರುವಂತದ್ದು ಅರೆಸ್ಟ್ ಮಾಡಿದ ಅನ್ನೋ ಒಂದು ಆರೋಪನ ಅವರು ಫೇಸ್ಬುಕ್ ಮೂಲಕ ಮಾಡಿದ್ದಾರೆ ವಿನಯ್ ಸೋಮಯ್ಯ.
ಇವಾಗ
ಆ ರೀತಿ ಆಗಿರ್ಬೋದು ಅಥವಾ ಪೊಲೀಸರು ಇದ್ರಲ್ಲಿ ಏನಾದ್ರು ತಮ್ಮ ವ್ಯಾಪ್ತಿ ಮೀರಿ ಮಾಡಿರುವ ಸಾಧ್ಯತೆಗಳೇನಾದ್ರು ಇದಾವ?
ಇಲ್ಲ, ಪೊಲೀಸ್ ಅವರು ಇದು ಗೊತ್ತಾಗಿದ ತಕ್ಷಣ they should register it under 174 unnatural death report ಆಗಿ ಫೈಲ್ ಮಾಡ್ತಾರೆ. ಅದಾದ್ಮೇಲೆ ಅವ್ರ ಬ್ರದರ್ ಯಾರಾದ್ರು ಫ್ಯಾಮಿಲಿ ಅವರು ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಅವ್ರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೇಕು ಪೊಲೀಸ್ ಅವರು.
ಓಕೆ
ಇರ್ರೆಸ್ಪೆಕ್ಟಿವ್ ಆಫ್ ಯಾರೇ ಇರಲಿ, they have to start an investigation based on the complaint.
Okay
ಅದ್ರಲ್ಲಿ ಏನಾದ್ರು ಸತ್ಯ ಇದೆಯಾ ಸುಳ್ಳು ಇದೆಯಾ ಅಂತ ತಿಳ್ಕೊಳ್ಬೇಕು. ಇವಾಗ ಯಾರು ಬೇಕಾದ್ರೆ ನೀವು ವಾಟ್ಸಪ್ ಅಲ್ಲಿ ಹಾಕೊಂಡು ನಾನು ಸಾಯಕ್ ಹೋಗ್ತಾ ಇದೀನಿ, ಇದ್ ಮಾಡ್ತಾ ಇದೀನಿ, ಬಟ್ ಅದ್ರ ಹಿಂದೆ ಮೋಟಿವ್ ಇದೆಯಾ, ಅಲಿಗೇಷನ್ಸ್ ಇದೆಯಾ ಅಂತ ಪ್ರೂವ್ ಮಾಡೋದು ಪೊಲೀಸರ ಕೆಲಸ. ಅವ್ರು ಫಸ್ಟ್ FIR ದಾಖಲೆ ಮಾಡ್ಬೇಕಾಗಿತ್ತು. ಯಾರ ಹೆಸರಲ್ಲಿ ಯಾರ್ಯಾರ ಹೆಸರು ಮೆನ್ಷನ್ ಮಾಡಿದ್ದಾರೆ ಕಂಪ್ಲೇಂಟ್ ಅಲ್ಲಿ, ಅವ್ರ ಹೆಸರನ್ನ ಅವ್ರ FIR ದಾಖಲೆ ಮಾಡಿ ಅವ್ರ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ, ಇನ್ವೆಸ್ಟಿಗೇಷನ್ ಅಲ್ಲಿ ಎವಿಡೆನ್ಸ್ ಏನಾದ್ರು ಇದ್ರೆ they have to file charge sheet. ಈ ಕೇಸಲ್ಲಿ before everything they concluded that ಆರೋಪಿಗಳು ಹಿಂಗ್ ಆಗ್ಬಿಟ್ಟಿದ್ದಾರೆ ಅಂತ. ಅದ್ ಏನಕ್ಕೆ ಕಾರಣ, ಏನ್ words instigated him or abetted him to commit suicide ಅಂತ ತಿಳ್ಕೊಳ್ಬೇಕು ಅದು.
ಈ ಪ್ರಕರಣದಲ್ಲಿ ನಾನು ಇದು ವಿಚಾರ ಹೌದು, ನಾನು ಹೇಳ್ತಿರೋದು ಈಗ ಅವರು ವಾಟ್ಸ್ಆಪ್ ಗ್ರೂಪ್ ಅಡ್ಮಿನ್ ಆಗಿದ್ದಾಗ ಆ ಪ್ರಕರಣದಲ್ಲಿ ಪೊಲೀಸರು ಏನಾದ್ರು ಕೇಸ್ ದಾಖಲಿಸುವ ಅಂದ್ರೆ FIR ದಾಖಲು ಮಾಡುವಾಗ ಅವರು ಅದನ್ನ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ನನಗೆ ಅರಾಜ್ ಮಾಡಿದಾರೆ ಅಂತಲೇ ಅವರು ಆರೋಪ ಮಾಡ್ತಾ ಇದ್ದಾರೆ. ಸೊ ಆ ಪ್ರಕ್ರಿಯೆ ಅಂದ್ರೆ ಮೊದಲ ಅವರು ಅಡ್ಮಿನ್ ಆಗಿದ್ದಾಗ ಮಾಡಿದ ಪ್ರಕರಣ ದಾಖಲಿಸುವಾಗ ಏನಾದ್ರೂ ಪೊಲೀಸರ ಕಡೆಯಿಂದ ತಪ್ಪು ನಡೆದಿರುವ ಸಾಧ್ಯತೆಗಳಿದಾವೆ? ಯಾಕಂದ್ರೆ ಅವರು ಆರೋಪ ಮಾಡಿದ್ದಾರೆ ಆ ಕಾರಣಕ್ಕೆ ಈ ಪ್ರಶ್ನೆ ನಾನು
ಮೋಸ್ಟ್ಲಿ ಏನಾಗಿರ್ತೈತೆ, ಯಾರಾದ್ರೂ ಆ ಗ್ರೂಪ್ ಅಲ್ಲಿ ಇರುವಂತ ವ್ಯಕ್ತಿ ಅಡ್ಮಿನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಕೊಟ್ಟಿರ್ಬಹುದು, ನಮ್ಗೆ ಅದ್ರ ಬಗ್ಗೆ ಏನು ಎವಿಡೆನ್ಸ್ ಇಲ್ಲ ಏನಿಲ್ಲ. ಆ ಭಯದಿಂದ, ಅಂದ್ರೆ ಈ ಅಡ್ಮಿನ್ ಗ್ರೂಪ್ ಅಲ್ಲಿ ನಾಳೆ ನನ್ನ ಫ್ರೇಮ್ ಮಾಡ್ಬೋದು ಅಂತ ಭಯದ ವಾತಾವರಣ ಸೃಷ್ಟಿ ಆದ್ಮೇಲೆ ಈತ ಮೋಸ್ಟ್ಲಿ ಸೂಸೈಡ್ ಮಾಡ್ಕೊಂಡಿರೋ ಚಾನ್ಸಸ್ ಇರ್ತೈತೆ. ಬಟ್ ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಅದು ಕನ್ಸರ್ನ್ ಪೊಲೀಸ್ ಅವ್ರು ಹೇಳ್ಬೇಕು ಇದು. ಯಾಕಂದ್ರೆ ಇನ್ಸಿಡೆಂಟ್ ನಡೆದಿರೋದು ಬ್ಯಾಂಗ್ಳೂರಲ್ಲಿ, ಬಟ್ ಅಲ್ಲಿಂದ ಕೊಡಗಿಂದ ಏನೋ ಕಾಲ್ ಬಂದಿದೆ ಅಂತ ಪೇಪರ್ ಮೀಡಿಯಾಲೆಲ್ಲ ರಿಪೋರ್ಟ್ ಮಾಡ್ತಾ ಇದ್ರು, ಯಾರೋ ಪೊಲೀಸರು ಕಾಲ್ ಮಾಡಿದ್ರು ಅದಕ್ಕೆ ಇವ್ರು ಮಾಡಿರೋದು ಅಂತ. ಇವಾಗ ಆ ಪೊಲೀಸರು ಏನು ಕಾಲ್ ಮಾಡಿರೋದು, ವೆದರ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಕಾಲ್ ಮಾಡಿದಾರ ಅಲ್ಲ ಹಂಗೆ ಕಾಲ್ ಮಾಡಿ ಥ್ರೆಟನ್ ಮಾಡಿರೋದು ಇನ್ವೆಸ್ಟಿಗೇಷನ್ ಅಲ್ಲೇ ಆಚೆ ಕಡೆ ಬರೋದು. ಇವಾಗ ಯಾವ ಇನ್ವೆಸ್ಟಿಗೇಷನ್ ನಡೆಯಕ್ ಹೋಗ್ತಿತ್ತಲ್ಲ ಆ ಇನ್ವೆಸ್ಟಿಗೇಷನ್ ಎಲ್ಲ ಸತ್ಯ ಬರೋದು. ಏನಕ್ಕೆ ಫೋನ್ ಮಾಡಿದ್ರು, whether a complaint is been registered there or no ಅಂತ ಗೊತ್ತಾಗೋದು. ಅಡ್ಮಿನ್ ಮೇಲೆ ಯಾರಾದ್ರೂ ಪರ್ಟಿಕ್ಯುಲರ್ ಮೆಂಬರ್ಸ್ ಕೊಟ್ಟಿರ್ತಾರೆ, ಅಲ್ಲ ಜನರಲ್ ಪಬ್ಲಿಕ್ ಕೊಟ್ಟಿರ್ತಾರೆ, ಇಂಥ ಒಂದು ಕೇಸಲ್ಲಿ because of this admin ಇಂತ ಇಂಥ ಇನ್ಸಿಡೆಂಟ್ ನಡೀತೈತೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅಂತೇಳಿ ಆ ಒಂದು ಭಯ ಆತನ್ಗೆ ಬಂದಿರೋ ಕಾರಣ ಮೋಸ್ಟ್ಲಿ ಇವಡ ಕಮಿಟೆಡ್ ಸೂಸೈಡ್
ಈಗ ಅವರಿಗೆ ಪ್ರಕರಣದಲ್ಲಿ ಕಾಂಗ್ರೆಸ್ ಸದಸ್ಯರೊಬ್ರು IT ಅವರ ಸೆಲ್ನವರು ಪ್ರಕರಣ ದಾಖಲಿಸಿದ್ದಾರೆ. ಆಕ್ಚುಲಿ ಇವರ ಮೇಲೆ, ವಿನಯ್ ಸೋಮಣ್ಣ ಮೇಲೆ, ಯಾಕಂದ್ರೆ ಅವರು ಅಡ್ಮಿನ್ ಆಗಿದ್ರು ವಾಟ್ಸ್ಆಪ್ ಗ್ರೂಪ್ ಇದ್ದು ಅನ್ನೋ ಕಾರಣಕ್ಕೆ ಆ ಪ್ರಕರಣದ ಮೇಲೆ ಪೊಲೀಸರು FIR ದಾಖಲಿಸಿದ್ದಾರೆ. ಇಲ್ಲಿ ಪ್ರಶ್ನೆ ಬಂದಿರೋದು, ಅವರು ದೂರ್ತಾ ಇರೋದು ಏನಂದ್ರೆ, ಅವರು ಪೊಲೀಸರು ಅದನ್ನ ಸರಿಯಾದ ರೀತಿಯಲ್ಲಿ ಪ್ರಕರಣವನ್ನು ದಾಖಲಿಸುವಾಗ ಕ್ರಮ ಕೈಗೊಳ್ಳಿಲ್ಲ, ಅವರು ಹೆಚ್ಚುವರಿ ಒತ್ತಡವನ್ನ ಈ ಇವರ ಮೇಲೆ ಹಾಕಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಆ ರೀತಿ ಅವಕಾಶಗಳಿದಾವ ಪೊಲೀಸರಿಗೆ? ಅಂದ್ರೆ ಅದನ್ನು ಮೀರಿ ಮಾಡುವಂತ ಅವಕಾಶಗಳಿದಾವ? ಈ ಕೇಸ್ ಹೊರತುಪಡಿಸಿ ಇದೊಂದು ಬಾರಿ ಪ್ರಕರಣ, ಇದೊಂದು ಪ್ರಕರಣ ಅಂತಲ್ಲ, ಇನ್ ಯಾವುದೇ ಪ್ರಕರಣ ಬಂದಾಗಲೂ ಈ ವಾಟ್ಸ್ಆಪ್ ನಲ್ಲಿ ಇಂಥ ಅಡ್ಮಿನ್ ಗಿಡ್ಮಿನ್ ಬಂದಾಗ ಹೆಚ್ಚುವರಿ ಒತ್ತಡ ಹಾಕ್ಲಿಕ್ಕೆ ಅವಕಾಶ ಇದೆಯಾ?
ಮಾಡ್ತಿದ್ದಾನೆ.
ಅದು ಸರಿ ಏನು ಅಂತ?
ಅದು ತಪ್ಪದು. ಪೊಲೀಸ್ ಅವರು ಏನ್ ಪ್ರೊಸೀಜರ್, ಲೀಗಲ್ ಪ್ರೊಸೀಜರ್ ಪ್ರಕಾರ ಮಾಡಬೇಕು. ಬಟ್ ಇವರು ಔಟ್ ಆಫ್ ಲೀಗಲ್ ಪ್ರೊಸೀಜರ್ ಮಾಡಿರ್ತಾರೆ. ಫೋನ್ ಮಾಡಿ ಬೆದರಿಸಿರೋದಲ್ಲ, that is outside the legal procedure. Complaint ಕೊಟ್ರೆ police right to call and investigate the matter. ಈ ಪ್ರಕರಣದಲ್ಲಿ ಏನಾಗಿದೆ ಅದು ತನಿಖೆ ಮಾಡಾದ್ಮೇಲೆ ಮಾತ್ರ ಹೇಳಕ್ಕಾಗೋದು. ಯಾರು ಫೋನ್ ಮಾಡಿ ಥ್ರೆಟ್ ಮಾಡಿದಾರ ಇಲ್ಲ ಅಂತ ಹೇಳೋದು ಅದು ಇನ್ವೆಸ್ಟಿಗೇಷನ್ ಮುಗ್ದಾದ್ಮೇಲೆ ಹೇಳಕ್ಕಾಗೋದು. We cannot conclude that. ಈ ಮ್ಯಾಟರ್ ಮೋಸ್ಟ್ಲಿ ಪೊಲೀಸ್ ಅವ್ರಾಗ ಮಾಡಿದ್ರೆ ಅದು ತಪ್ಪದು.
ಇದ್ರಲ್ಲಿ ಈಗ
That person should be the main reason for abetment. ಯಾವ ಪೊಲೀಸ್ ಆಫೀಸರ್ ಫೋನ್ ಮಾಡಿದ್ದಾರೆ ಅನ್ಅಫಿಷಿಯಲ್ ಆಗಿ, ಈತನ್ ಯಾರು ಥ್ರೆಟ್ ಮಾಡಿದ್ದಾರೆ, he should be made as the accused number 1 in this case.
ಓಕೆ, ಈಗ ಈ ಪ್ರಕರಣದಲ್ಲಿ ವಿನಯ್ ಸೋಮಯ್ಯ ಅವರು ಅಲ್ಲಿನ MLA ಒಬ್ಬರ ಫೋಟೋವನ್ನ, ಅವರ ಅಡ್ಮಿನ್ ಆಗಿದ್ದ ಗ್ರೂಪ್ ಅಲ್ಲಿ MLA ಒಬ್ಬರ ಫೋಟೋವನ್ನ, ಅನುಚಿತ ಫೋಟೋವನ್ನ ಶೇರ್ ಮಾಡಿದ್ದಾರೆ ಅಂತ ಒಂದು ಆರೋಪ ಇರುವಂತದ್ದು. ಆಕ್ಚುಲಿ ಈಗ ಬಿಜೆಪಿ ಅವರು ಅದು ಡಿಮಾಂಡ್ ಮಾಡ್ತಿರೋದು ಆ MLA ಇದೆ ಅವರ ಮೇಲೂ ಕೂಡ ಆತ್ಮಹತ್ಯೆಗೆ ಪ್ರಚೋದನೆ ಕೇಸ್ ಹಾಕ್ಬೇಕು ಅನ್ನೋದು ಅವರ ಒತ್ತಾಯ. ಆ ರೀತಿ ಮಾಡಕ್ಕಾಗುತ್ತಾ?
ಇಲ್ಲ ಇಲ್ಲ ಸರ್, ಆ ರೀತಿ ಯಾರು ಯಾರು ಫೋರ್ಸ್ ಮಾಡಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಅಲ್ಲಿ MLA ಅವ್ರ ಹೆಸರಿದ್ಯಾ, ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಗೊತ್ತಾದ್ರೆ ಮಾತ್ರ ಮಾಡಕ್ಕಾಗೋದು. ಸುಮ್ನೆ ಇದೊಂದು ಪೊಲಿಟಿಕಲ್ ಇಶ್ಯೂ ಮಾಡಿ ಮೈಲೇಜ್ ತಗೊಳ್ಳೋದಲ್ಲ. Legal law should not be used for political mileages. ಇವಾಗ MLA direct ಆಗಿ ಇನ್ವಾಲ್ವ್ ಆಗಿದಾರಾ ಇಲ್ಲ ಅಂತ ಫಸ್ಟ್ ತನಿಖೆಯಲ್ಲಿ ಬರಬೇಕು. If is involved, ಅದಕ್ಕೆ ಏನ್ ಎವಿಡೆನ್ಸ್ ಐತೆ ಗ್ಯಾದರ್ ಮಾಡಿ ಮಾತ್ರ ಆತನ ಮೇಲೆ ಪ್ರಾಸಿಕ್ಯೂಟ್ ಮಾಡ್ಬೇಕು. ಇಲ್ಲಾಂದ್ರೆ ಸುಮ್ನೆ ಬಿಜೆಪಿ ಪಕ್ಷ ಹೇಳಿದ್ರು, ಜನತಾದಳ ಪಕ್ಷ ಹೇಳಿದ್ರು ಅಂತ ಹೇಳಿ we cannot unnecessary fix. ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ, ಯಾರಾದ್ರು ಹೇಳಿದ ತಕ್ಷಣ ಕೇಸಲ್ಲಿ ಫಿಕ್ಸ್ ಮಾಡೋದು. That is against the law.
ಈಗ ವಿನಯ್ ಸೋಮಯ್ಯ ಅವರು ಅಂದ್ರೆ ಅವರು ಹೆದರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಅವ್ರಿಗೆ ಹೇಳ್ಕೊಳ್ತಿದ್ದಾರೆ. ಬಟ್ ಅವರಿಗೆ ಕಾನೂನಾತ್ಮಕವಾದ ರಕ್ಷಣೆ ಇತ್ತ ಸರ್? ಲೀಗಲ್ ಪ್ರೊಟೆಕ್ಷನ್ ಇತ್ತು, ಯಾವ ರೀತಿ ಇದೆ ಈಗ? ಇನ್ ಕೇಸ್ ಇಂಥ ಪ್ರಕರಣಗಳಲ್ಲಿ ಯಾರ ಮೇಲಾದ್ರೂ ಕೇಸ್ ಆದ್ರೆ ಅವ್ರ ಕಾನೂನಿನ ರಕ್ಷಣೆ ಯಾವ ರೀತಿ ತಗೊಳ್ಬಹುದು ಅಂತ ಸ್ವಲ್ಪ ವಿವರಣೆ ಕೊಡಿ
ಸರ್, ಒಂದು ಅಲ್ಲ, ಅವ್ರು ಹೋಗಿ ಕ್ಲಾರಿಫಿಕೇಶನ್ ಕೊಡ್ಬೋದು. ಇವಾಗ ಇಮಿಡಿಯೇಟ್ ಅರೆಸ್ಟ್ ಮಾಡಕ್ಕಾಗಲ್ಲ ಇಂಥ ಪ್ರಕರಣದಲ್ಲಿ. They can give clarification. ಇಲ್ಲಾಂದ್ರೆ ಎನಿ ನಾನ್ ಬೇಲಬಲ್ ಅಫೆನ್ಸಸ್ ಹಾಕಿದ್ರೆ you can take anticipatory bail and pursue the case. ಅಲ್ಲಾಂದ್ರೆ he also has the right. ಯಾರಾದ್ರು ಮಿಸ್ಲೀಡ್ ಮಾಡ್ತಿದಾರೆ, who is the person who put the photos, ಇದ್ರ ಬಗ್ಗೆ ಮಾತಾಡಿದ್ದಾರೆ, as an admin he also can file a case against them for misusing that WhatsApp group. Particular WhatsApp group ನ ಮಿಸ್ಯೂಸ್ ಮಾಡಿ ಇವರು ಅನ್ನೆಸೆಸರಿ ಮೈಲೇಜ್ ತಗೊಂತಿದ್ದಾರೆ ಅಂದ್ರೆ they can take, he can also individually file a case. But ಇಷ್ಟೆಲ್ಲ ಲೀಗಲ್ ಆಪ್ಷನ್ ಇತ್ತು ಅವ್ರಿಗೆ. ಹೋಗಿ ಈ ಕಡೆ ಜಾಯಿನ್ the investigation. ಇವಾಗ ಕರೆದಿದ್ರೆ police actually should notice to the phone ಅಲ್ಲಿ ಕರೆದಿ ಬೆದರಿಸೋದಲ್ಲ, ನೋಟಿಸ್ ಇಶ್ಯೂ ಮಾಡ್ಬೇಕು ಕಾನೂನು ರೀತಿಯಲ್ಲಿ. ಆ ನೋಟಿಸ್ಗೆ has all the option to go and reply for that. Mostly ಬೇರೆ ಏನಾದ್ರು ಭಯ ಪಡಿಸಿರ್ತಾರೆ ಆತನಿಗೆ ಈ ಎಕ್ಸ್ಟ್ರೀಮ್ ಇದು ತಗೊಳಕ್ಕೆ. Something should have been motivated, ಏನಾದ್ರು ಒಂದು ಮೋಟಿವ್ ಇರ್ಬೇಕಾದ್ರೆ.
ಈಗ ಈ ಪ್ರಕರಣ ಒಂದು ಪಬ್ಲಿಕ್ ಅಲ್ಲಿ ಚರ್ಚೆಗಾಗುವಂತ ಸಂಗತಿ. ಯಾಕಂದ್ರೆ ಈ ರೀತಿ ಆಗಿರೋದ್ರಿಂದ ಅವರಿಗೆ ಪೊಲೀಸರ ಒತ್ತಡ ಶುರುವಾಗಿದೆ, ರಾಜಕೀಯ ಒತ್ತಡ ಇತ್ತು ಅಂತಲೇ. ಅದು ವಾಸ್ತವದಲ್ಲಿ ಇದಕ್ಕೆ ಕೆಲವು ತನಿಖೆಯನ್ನು ನಡೆಸುವಾಗ ಅದು ಕಾನೂನಾತ್ಮಕವಾಗಷ್ಟೇ ನಡೆಸಕ್ಕೆ ಸಾಧ್ಯ. ಮುಂದೆ ಯಾವ ರೀತಿ ಸಾಗ್ಬೋದು, ಪೊಲೀಸರು ಯಾವ ರೀತಿ ತನಿಖೆ ನಡೆಸಬಹುದು ಅಂತಲೇ ನೀವು ವಿವರಿಸಬಹುದಾ?
ಸರ್, ಇವಾಗ ಏನಾಗಿದೆ ಈ ಪ್ರಕರಣದಲ್ಲಿ, ಪೊಲೀಸರ ಮೇಲೆ ನಂಬಿಕೆ ಇಲ್ಲ ಜನರಿಗೆ. It has to be given to an independent agency, and ಇದೊಂದು ಸೆನ್ಸಿಟಿವ್ ಇಶ್ಯೂ ಇರೋದ್ ಕಾರಣ judiciary should involve in this. Judiciary involve ಆಗಿ ಜುಡಿಷಿಯಲ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ MLA ಅವರು ಇನ್ವಾಲ್ವ್ ಆಗಿದ್ದಾರೆ, opposition, all are making allegations ಆ ಕಡೆ ಈ. It is better for a judicial probe ಇದ್ರಲ್ಲಿ.
ಮೇನ್ ಕ್ವಶನ್ ನಾನು ಕೇಳಬೇಕಾಗಿರೋದು ಅಂದ್ರೆ, ಈ ಒಂದು ಡಿಸ್ಟಿಂಕ್ಷನ್ ಇರುತ್ತೆ, ಅಂದ್ರೆ defamation and freedom of expression, ಅದನ್ನು ಸ್ವಲ್ಪ ನಮ್ಗೆ ವಿವರಿಸಿ. ಈಗ ಡಿಫಾಮೇಶನ್ ಮತ್ತು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ಅವರು ಅಲರ್ಟ್ ಆಗ್ಬೋದು ಇಂಥ ಸಂಗತಿಗಳನ್ನು. ಎಸ್,
ಇದ್ರಲ್ಲಿ ಏನಿದೆ, ಡಿಫಮೇಟರಿ ಸ್ಟೇಟ್ಮೆಂಟ್ಸ್ ಏನಾದ್ರು ಆಗಿಲ್ಲ? Because ನನಗೆ ಇನ್ವೆಸ್ಟಿಗೇಷನ್ ಏನಾಗಿದೆ ಅಲ್ಲ, ಕಂಪ್ಲೇಂಟ್ ಏನಿದೆ ಅಂತ I am not aware. ಇದ್ರಲ್ಲಿ ಏನಾದ್ರು ಡಿಫಮೇಟರಿ ಸ್ಟೇಟ್ಮೆಂಟ್ ಅಲ್ಲಾದ್ರೆ ಡಿಫಮೇಟರಿ ವರ್ಡ್ಸ್ ಏನಾದ್ರು ಅಲ್ಲಿ ಮಾತಾಡಿದ್ರೆ ಅದ್ರ ಬಗ್ಗೆ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು ಬಹುಶಃ ಆ ಕೇಸಲ್ಲಿ.
ಓಕೆ.
Because ನನ್ಗೆ ಆ ಕೇಸ್ ಬಗ್ಗೆ ಡೀಟೇಲ್ ಗೊತ್ತಿಲ್ಲ.
ಡಿಫಮೇಶನ್ ಅಂದ್ರೆ MLA ನ ಬೈದಿರ್ತಾರೋ, ಏನಾದ್ರು ಒಂದ್ ಮಾಡಿರ್ತಾರಲ್ಲ, MLA ಬಗ್ಗೆ ಏನಾದ್ರು ಬೈದಿರೋದಕ್ಕೆ ಅವ್ರ ಫಾಲೋವರ್ಸ್ ಏನಾದ್ರು ಮಾಡಿರ್ಬೋದು. ಆ ಇನ್ಸ್ಟಿಗೇಷನ್ ಅಲ್ಲ, ಆ ಪ್ರೊವೊಕೇಶನ್ ಮೇಲೆ this incident would have taken place. ಮತ್ತೆ freedom of speech is our birth right. ಅದು everybody has the right, but ಆ ರೈಟ್ ನ ನಾವು ಕರ್ಟೈಲ್ ಮಾಡಿ it should respect the other people also. Others ಇದು ರೈಟ್ಸ್ ನಾವು ರೆಸ್ಪೆಕ್ಟ್ ಮಾಡಿ our views we can tell it in a correct way, not making allegations without proof. ಇಲ್ಲ ಅದೇ ಬೇಸ್ಲೆಸ್ಲಿ ಏನೇನೋ ಮಾತಾಡ್ಬಿಡೋದು, ಅದೇ ಹೇಳೋದು ಇದೇ ಹೇಳೋದು ವಿತೌಟ್ ಎನಿ ಎವಿಡೆನ್ಸ್ ಹೇಳೋದ್ ಕಾರಣ, so many people file defamation cases that they have been defamed by such allegations ಅಂತ. ಬಟ್ ಫ್ರೀಡಮ್ ಆಫ್ ಸ್ಪೀಚ್ ನನಗೂ ಇದೆ, ನಿಮಗೂ ಇದೆ, ಎಲ್ಲರಿಗಿದೆ, for the right way, right view ಅಲ್ಲಿ.
ಈಗ ಇಂಥ ಪ್ರಕರಣ ಬಂದಾಗ ಈ ಸೋಷಿಯಲ್ ಮೀಡಿಯಾ ಮತ್ತು ಸೈಬರ್ ಲಾದ ಪಾತ್ರ ಏನಿದೆ ಸರ್? ನಿಮ್ಗೆ ಗೊತ್ತಿರುವ ಹಾಗೆ ಸೋಷಿಯಲ್ ಮೀಡಿಯಾದ ಮತ್ತು ಸೈಬರ್ ಲಾದಲ್ಲಿ ನಾವು ಎಷ್ಟು ಎಚ್ಚರಿಕೆ ಇರಬೇಕು, ಎಷ್ಟು ಅಲರ್ಟ್ ಇರಬೇಕು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಸ್ವಲ್ಪ
ಸರ್, ಇದೊಂದು ಸೈಬರ್ ಲಾ ಅದರ ಅಟ್ರಾಕ್ಟ್ ಆಗುತ್ತೆ. 69, 66C, Information Technology Acts ಎಲ್ಲ ಪರ್ಟಿಕ್ಯುಲರ್ ಸೆಕ್ಷನ್ಸ್. ಮತ್ತೆ ಕ್ರಿಮಿನಲ್ ಇಂಟಿಮಿಡೇಷನ್, ಪ್ರೊವೋಕಿಂಗ್. ಇವಾಗ ಯಾರಾದ್ರೂ ಎರಡೆರಡು ಕಮ್ಯುನಿಟಿ ಬಗ್ಗೆ ಮಾತಾಡ್ದಲ್ಲ, ರಿಲಿಜಿಯಸ್ ಇದು ಬಂದ್ರೆ, see, hurting the sentiments of ಇದು, these are all things that can be attracted in the penal sections. But further social media, it cannot be control. ಯಾಕಂದ್ರೆ ಒಬ್ರೊಬ್ರು ಎಲ್ಲರೂ ಕುತ್ಕೊಂಡು ಅವ್ರವ್ರ ವ್ಯೂನ ಮಾಡ್ತಾ ಇರ್ತಾರೆ. Many of them will get caught because cyber law ಇವಾಗ ಬೋತ್ ತುಂಬಾ ಸ್ಟ್ರಿಕ್ಟ್ ಆಗ್ತೈತೆ ಅದು, and technology is also getting easier to catch the real culprit. So ಆ ಕಾರಣಕ್ಕೆ whatever we are doing, we should do it sensibly, legally, with the correct view. ಇಲ್ಲಾಂದ್ರೆ there is provisions in cyber law, BNS ಎಲ್ಲ, there are provisions, legal provisions where we can get penalised for that.
Final ಆಗಿ ನಾನು ಒಂದು ಕ್ವಶನ್ ಕೇಳ್ತೀನಿ. ಈ ನಾವೊಬ್ಬ ಪಬ್ಲಿಕ್ ಆಗಿ, ಅಂದ್ರೆ ಒಬ್ರು ವ್ಯಕ್ತಿಗೆ ಅಥವಾ ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಥವಾ ಒಬ್ಬ ಮಾಮೂಲಿ ಮನುಷ್ಯ ಈ ಸೋಷಿಯಲ್ ಮೀಡಿಯಾವನ್ನ ಬಳಸುವಾಗ ಕಾನೂನು ರೀತಿಯಲ್ಲಿ ಯಾವ ರೀತಿ ಎಚ್ಚರಿಕೆ ವಹಿಸಬಹುದು ಅಂತ ನಿಮಗೆ ಸಲಹೆ ಒಂದು ಕೊಡಿ.
ಸರ್, ಭಾರಿ ಕೇರ್ಫುಲ್ ಆಗಿರ್ಬೇಕು ಸರ್. ಇವಾಗ ಇನ್ the legal parameter ಅಲ್ಲಿ ಏನ್ ಮಾಡ್ಬೇಕು ಅಷ್ಟೇ ಮಾಡ್ಬೇಕು ಸೋಷಿಯಲ್ ಮೀಡಿಯಾಲಿ. Because social ಮೀಡಿಯಾನ ಕಂಟ್ರೋಲ್ ಮಾಡೋದು it is very difficult. It is world wide. We don't know who is, ಎಲ್ಲಿ ಕುತ್ಕೊಂಡು ಯಾರು ಆಪರೇಟ್ ಮಾಡ್ತಾರೆ ಅಂತ ಗೊತ್ತಾಗ್ತಲ್ಲ. ಅದ್ ನಮ್ಮ ಇಂಡಿವಿಜುವಲ್ ಪ್ರೈವಸಿನ ಎಷ್ಟು ಸೆಕ್ಯೂರ್ ಮಾಡ್ಕೊಂತೀರಿ ಅಷ್ಟೇ ಒಳ್ಳೇದು ಸೋಷಿಯಲ್ ಮೀಡಿಯಾಲಿ. ಇಲ್ಲಾಂದ್ರೆ it is very dangerous to the coming generations ಆಗ್ಲಿ. ಮತ್ತೆ ಇದು ಏನಾಗಿದೆ, ಯಂಗ್ ಜನರೇಷನ್ಗೆ ಭಾರಿ ಸೆನ್ಸಿಟಿವ್ ಆಗಿದೆ social media. They take things very lightly. ಇದು ಒಂದ್ ಇನ್ಸಿಡೆಂಟ್ ಮಾತ್ರ ಅಲ್ಲ, ಇವಾಗ ಕೊಡಗಲ್ ನಡೆದಿರೋ ಸೂಸೈಡ್ ಇನ್ಸಿಡೆಂಟ್, ಸುಮಾರು ಮಕ್ಕಳು ಸೂಸೈಡ್ ಮಾಡ್ಕೊಂತಾರೆ ಈ ಸೋಷಿಯಲ್ ಮೀಡಿಯಾಲಿ ಇರೋ ಪ್ರಾಬ್ಲಮ್ಸ್ ಕಾರಣ. ಸೊ ಅದನ್ನ ಕಾನೂನು ರೀತಿಯಾಗಿ ಈ ಬಿಜೆಪಿ ಅವರಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ಫೈಟ್ ಬಿಟ್ಟು ಅದನ್ನ ಕ್ರಬ್ ಮಾಡೋದು ಏನೈತೆ, ಅದ್ರ ತರ ಒಂದ್ ಒಳ್ಳೆ ಕಾನೂನು ಏನಾದ್ರು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ it would be better, legal awareness create ಮಾಡಿದ್ರೆ.
ಓಕೆ, ಇದು ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮ. ನಮ್ಗೆ ಸೋಷಿಯಲ್ ಮೀಡಿಯಾವನ್ನ ಬಳಸುವಾಗ ಯಾವ ರೀತಿ ಇರಬೇಕು, ನಿಮ್ಮ ಕಾನೂನಿನ ರಕ್ಷಣೆ ಏನಿದೆ, ನಿಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಏನಿದೆ, ಇನ್ನಿತರ ವಿಚಾರಗಳನ್ನು ನಮಗೆ ಹಿರಿಯ ವಕೀಲರಾದ ಶಾಜಿ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಶಾಜಿ ಅವರೇ. ಮತ್ತೊಂದು ಕಾರ್ಯಕ್ರಮ ಭೇಟಿಯಾಗೋಣ ಸರ್, ಧನ್ಯವಾದಗಳು.
ನಮಸ್ತೆ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.